ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಈಗಲಾದರೂ ದೇಶದ ಪ್ರಶ್ನೆಗಳಿಗೆ ಉತ್ತರಿಸುವಿರಾ? The nation wants to know. ಸಮಕಾಲೀನದ ವಿಶೇಷ ಸರಣಿಯ ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಪ್ರಧಾನಮಂತ್ರಿ ಮೋದಿಗಳೇ, ಪ್ರಜಾತಂತ್ರವನ್ನ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಕರೀಲಾಗುತ್ತೆ. ಆದರೆ ಕಳೆದ ಹತ್ತು ವರ್ಷಗಳ ತಮ್ಮ ಕಾಲಾವಧಿಯನ್ನು ನೋಡಿದರೆ ತಮ್ಮ ಸರ್ಕಾರ ಅದಾನಿ ಅಂಬಾನಿಗಳಿಂದ ಅದಾನಿ ಅಂಬಾನಿಗಳಿಗಾಗಿ ಮತ್ತು ಅದಾನಿ ಅಂಬಾ ಅಂಬಾನಿಗಳಿಗೋಸ್ಕರವೇ ನಡೆಸುತ್ತಿರುವ ಸರ್ಕಾರವ ಅನ್ನುವ ಅನುಮಾನ ಬರುವ ರೀತಿ ಮತ್ತು ಅದೊಂದು ಸಾಬೀತಾಗುವ ರೀತಿಯೂ ಕೂಡ ನಡ್ಕೊಂಡಿದ್ದೀರಿ. ಅದರಲ್ಲೂ ವಿಶೇಷವಾಗಿ ಅದಾನಿಯವರು ತಮ್ಮ ಪರಮಾಪ್ತರು, ತಮ್ಮ ಮತ್ತು ಅದಾನಿಯವರ ಸ್ನೇಹ ಎರಡು ಸಾವಿರದ ಎರಡರಲ್ಲಿ ಗುಜರಾತ್ನಲ್ಲಿ ನೀವು ಮೊದಲ ಬಾರಿ ಮುಖ್ಯಮಂತ್ರಿಯಾಗಿ ಬಂದು ಗುಜರಾತ್ನ ದಂಗೆಗಳಿಗೆ ನಾಯಕತ್ವವನ್ನು ವಹಿಸಿ ಅದಾದ ನಂತರ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ನಂತರ ಕಾರ್ಪೊರೇಟ್ ಕುಲ ಬಾಂಧವರು ಯಾರಿದ್ರು ಅವರುಗಳು ಕೂಡ ಈ ಒಂದು ದಂಗೆಯನ್ನು ನೋಡಿ ಸರ್ಕಾರದಲ್ಲಿ ತಮ್ಮ ನೇತೃತ್ವದ ಸರ್ಕಾರ ಅದರಲ್ಲಿ ವಹಿಸಿರುವ ಪಾತ್ರವನ್ನು ನೋಡಿ ಕಂಗಾಲಾಗಿ ತಮ್ಮ ಬಗ್ಗೆ ವಿಮರ್ಶೆ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗೂ ಈ ದೇಶದ ಕಾರ್ಪೊರೇಟ್ ಲಾಬಿಗಳಲ್ಲಿ ಪ್ರಮುಖರು ಕೂಡ ತಮ್ಮನ್ನು ವಿಮರ್ಶೆ ಮಾಡಿ ಇಲ್ಲಿ ಹೂಡಿಕೆ ಮಾಡುವುದಕ್ಕೆ ಹಿಂದೆ ಮುಂದೆ ನೋಡುವುದಕ್ಕೆ ಪ್ರಾರಂಭಿಸಿದ್ದರು. ಆಗ ನಿಮ್ಮ ಜೊತೆ ಬಲವಾಗಿ ನಿಂತದ್ದು ಗುಜರಾತ್ ಮೂಲದ ಅದಾನಿಯವರು. ಅವರು ಅವರ ಬೆಂಬಲದ ಜೊತೆಗೆ ಇಡೀ ಗುಜರಾತಿನ ಕಾರ್ಪೊರೇಟ್ ಲಾಭ ಕಾರ್ಪೊರೇಟ್ ಕುಳಗಳ ಬೆಂಬಲವನ್ನು ಗಳಿಸೋದಕ್ಕೆ ಶುರು ಮಾಡಿದ್ರು. ರಿಸರ್ಜೆಂಟ್ ಗುಜರಾತ್ ಅನ್ನುವಂತಹ ದೊಡ್ಡ ದೊಡ್ಡ ಸಮ್ಮೇಳನಗಳನ್ನ ಪ್ರಾರಂಭಿಸಿದ್ರು. ಗುಜರಾತ್ ಮಾಡೆಲ್ ಅಂತ ಅಂದ್ಬಿಟ್ಟು ತಾವೇನು ಆವಿಷ್ಕಾರ ಮಾಡಿದ್ರಿ. ಜನರ ಎಲ್ಲ ಹಕ್ಕುಗಳನ್ನು ಕೊಸ್ ಕಸಿದು ಬಿಡುಗಾಸಿಗೆ ಅವರ ಜಮೀನುಗಳನ್ನು ಕಸಿದುಕೊಂಡು ದುಗ್ಗಾಣಿ ಬೆಲೆಗೆ ಅತ್ಯಧಿಕ ಲಾಭವನ್ನು ಖಾತ್ರಿ ಮಾಡಿ ಬಂಡವಾಳಶಾಹಿಗಳಿಗೆ ಲಾಭದ ಅವಕಾಶವನ್ನು ಮಾಡಿಕೊಡುವಂತಹ ಒಂದು ಗುಜರಾತ್ ಮಾಡೆಲ್ ಏನು ತಾವು ಪ್ರಾರಂಭಿಸಿದಿರಿ. ಅದರ ಆಕರ್ಷಣೆಗೆ ಒಳಗಾಗಿ ನಿಧಾನಕ್ಕೆ ಯಾರ್ಯಾರು ತಮ್ಮ ಏನೊಂದು ಕೋಮುವಾದಿ ಧ್ರುವೀಕರಣದ ನೀತಿಯನ್ನ, ಫ್ಯಾಸಿಸ್ಟ್ ಸಾಮಾಜಿಕ ನೀತಿಯನ್ನ ವಿರೋಧಿಸಿದ್ರು ಅವರೆಲ್ಲರೂ ಕೂಡ ಎಲ್ಲ ಕಾರ್ಪೊರೇಟ್ ಲಾಬಿಗಳು ಲಾಭದ ಆಸೆಗಾಗಿ, ಅದರಲ್ಲೂ ಕೂಡ ಅದಾನಿಯವರ ಬೆಂಬಲಿತ ಈ ಒಂದು ದೊಡ್ಡ ಗುಜರಾತ್ ಮಾಡೆಲ್ನ ಆಸೆಗಾಗಿ ಎಲ್ಲರೂ ವಾಪಸ್ ತಮಗೆ ಬೆಂಬಲಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ತಮ್ಮ ಮತ್ತು ಅದಾನಿಯವರ ಈ ಒಂದು ಮೈತ್ರಿ ಗುಜರಾತ್ ಮಾಡೆಲ್ನ ಮೈತ್ರಿಯಂತೆಯೇ ಇದೆ. ಒಂದು ಕಡೆ ಒಂದು ಭಯಂಕರವಾದ ಆಕ್ರಮಣಕಾರಿಯಾದಂಥ ಕೋಮುವಾದಿ ರಾಜಕಾರಣ, ಮತ್ತೊಂದು ಕಡೆ ಅತ್ಯಂತ ಆಕ್ರಮಣಕಾರಿ, ಯಾವುದೇ ಕಾನೂನಿನ ಎಗ್ಗು ಸಿಗಿಲ್ಲದೆ ದೇಶದ ಸಾರ್ವತ್ರಿಕ ಸಾರ್ವಜನಿಕ ಸಂಪತ್ತುಗಳ ಲೂಟಿ, ಅದನ್ನು ಕೇವಲ ಸಂಪೂರ್ಣವಾಗಿ ಖಾಸಗಿ ಉದ್ಯಮಿಗಳ ಪರಭಾರೀಕರಣ, ಇವೆರಡೂ ಕೂಡ ಸೇರಿಕೊಂಡು ತಮ್ಮ ಮೈತ್ರಿ ಏನು ಶುರುವಾಯಿತು. ಅದರ ಭಾಗವಾಗಿಯೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಹಗರಣಗಳನ್ನ ಒಂದೇ ಸಮನೆ ಆರೋಪಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರಿ. ಕಾರ್ಪೊರೇಟ್ಗಳ ಅಂಬಾನಿಗಳ ಹೊಡೆತದಲ್ಲಿದ್ದಂಥ, ಇದರಲ್ಲಿ ಅಂಬಾನಿಗಳು ಕೂಡ ಪಾಲುದಾರರು. ಆ ಒಡೆತನದಲ್ಲಿದ್ದಂಥ ಮಾಧ್ಯಮಗಳು ಅದಕ್ಕೆ ಇರುವುದಕ್ಕಿಂತ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಉತ್ಪ್ರೇಕ್ಷೆಯಿಂದಾಗಿ ಕಾಂಗ್ರೆಸ್ ಇದ್ದರೆ ಜಗತ್ತು ಹಾಳಾಗೋಗ್ತದೆ. ಕಾಂಗ್ರೆಸ್ ಭ್ರಷ್ಟಾಚಾರ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ, ಆದರೆ ಅದಕ್ಕೆ ಮಾಡದಂಥ ಉತ್ಪ್ರೇಕ್ಷೆ ಮತ್ತು ತಮ್ಮನ್ನ ನೀವು ನಿಮ್ಮನ್ನು ನೀವು ಬಿಂಬಿಸ್ಕೊಂಡಂಥ ರೀತಿ, ಇಡೀ ಜಗತ್ತನ್ನು ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ, ಭಾರತವನ್ನ ಅತಿ ದೊಡ್ಡ ದಾಪುಗಾಲಿಂದ ಮುನ್ನಡೆಯೆಡೆಗೆ, ಪ್ರಗತಿಯೆಡೆಗೆ, ಭ್ರಷ್ಟಾಚಾರ ಮುಕ್ತ ಭಾರತದೆಡೆಗೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಪ್ರಚಾರ ಮಾಡೋದಕ್ಕೆ ಮಾಧ್ಯಮಗಳು ಸಹಾಯ ಮಾಡಿದ್ವು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಪ್ರಧಾನಮಂತ್ರಿ ಡೆಸಿಗ್ನೇಟ್ ಆದಾಗ, ಆಯ್ಕೆಯಾದಾಗ ನೀವು ಗುಜರಾತಿಂದ ದೆಹಲಿಗೆ ಹಾರಿ ಹೋದದ್ದೇ ಸರ್ಕಾರದ ವಿಮಾನದಲ್ಲಲ್ಲ, ಅದಾನಿಯವರ ಖಾಸಗಿ ವಿಮಾನದಲ್ಲಿ. ಇದು ಭಾಗಶಃ ಅತ್ಯಂತ ರೂಪಕಾರ್ಥದಿಂದ ಕೂಡಿತ್ತು. ಇನ್ನು ಮುಂದೆ ಈ ದೇಶದ ವಿಮಾನದ ಪೈಲಟ್ ಅದಾನಿ ಆಗ್ತಾರೆ ಹಾಗೂ ಭಾರತದ ಜನ ಕೇವಲ ಪ್ಯಾಸೆಂಜರ್ ಆಗಿ ಅವ್ರು ಕರ್ಕೊಂಡೋದ ಕಡೆ ಭಾರತದ ಆರ್ಥಿಕತೆ ಹೋಗುತ್ತೆ ಎನ್ನುವಂತಹ ಅರ್ಥಕ್ಕೆ ಇದು ನೀವು ಅದಾನಿ ಫ್ಲೈಟಲ್ಲಿ ದೆಹಲಿಯನ್ನು ತಲುಪಿದ್ದು ರೂಪಕದಂತಿತ್ತು. ಅಲ್ಲಿಂದಾಚೆಗೆ ನೀವು ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಹತ್ತು ವರ್ಷಗಳ ಅವಧಿನಲ್ಲಿ ಅದಾನಿಗಳಿಗೆ ಅನುಕೂಲಕರವಾಗುವಂತೆ ಎಲ್ಲ ಬಗೆಯ ಆರ್ಥಿಕ, ಸಾಮಾಜಿಕ, ಅರಣ್ಯ, ಪರಿಸರ ಎಲ್ಲ ನೀತಿಗಳನ್ನು ಕೂಡ ಒಂದೋ ಬದಲಾಯಿಸಿ ಅಥವಾ ಅದನ್ನು ಸಂಪೂರ್ಣ ಕಡೆಗಣಿಸಿ ಅದಾನಿಯವರಿಗೆ ಯಾವ ಪ್ರಮಾಣದ ಲಾಭವನ್ನು ನಿಮ್ಮ ಸರ್ಕಾರ ಮಾಡಿಕೊಟ್ಟಿದೆ ಅಂತಂದ್ರೆ, ಅರ್ಥಾತ್ ಆ ಪ್ರಮಾಣದ ನಷ್ಟವನ್ನ ಈ ದೇಶದ ಜನರಿಗೆ ಮಾಡಿದೆ ಅಂತಂದ್ರೆ, ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಅದಾನಿಯವರು ಜಗತ್ತಿನ ಶ್ರೀಮಂತರ ಪಟ್ಟಿನಲ್ಲಿ ಮುನ್ನೂರರ ಆಚೆ ಇದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಿಂಡನ್ಬರ್ಗ್ ವರದಿ ಬರುವುದಕ್ಕೆ ಮುಂಚೆ, ಸ್ವಲ್ಪ ಮುಂಚೆನೇ ಜಗತ್ತಿನ ಅತಿ ದೊಡ್ಡ ಹತ್ತು ಶ್ರೀಮಂತರ ಪಟ್ಟಿನಲ್ಲಿ ಅವರು ಕೂಡ ಕಾಣಿಸ್ಕೊಳ್ಳೋಕೆ ಶುರುವಾಯಿತು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಕೇವಲ ಆರು ಬಿಲಿಯನ್ ಡಾಲರ್ ಮಾತ್ರ ಅವರ ಆಸ್ತಿ ಸಂಪತ್ತಿನ ಮೊತ್ತ ಇದ್ರೆ, ಈಗ ಹೆಚ್ಚು ಕಡಿಮೆ ಎರಡ್ ಸಾವಿರದ ಇಪ್ಪತ್ತ್ಮೂರ ಹಿಂಡನ್ಬರ್ಗ್ ವರದಿಗೆ ಮುಂಚೆ ಹೆಚ್ಚು ಕಡಿಮೆ ಎಪ್ಪತ್ತೆಂಟು ಬಿಲಿಯನ್ ಡಾಲರ್ ಆಯಿತು. ಅಂದರೆ ಸಾರಾಂಶದಲ್ಲಿ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಂಪತ್ತಿನ ಒಡೆಯರಾದರು. ಇದು ಹೇಗಾಯಿತು? ಇದನ್ನ ಈ ದೇಶದ ಜನ ನಿಜಕ್ಕೂ ಕೂಡ ನಿಮ್ಮನ್ನ ಕೇಳಬೇಕಾಗಿದೆ. ಕೇವಲ ಅದಾನಿ ಎನ್ನುವ ಕಾರಣಕ್ಕಾಗಿ ಅಲ್ಲ. ಈ ದೇಶದಲ್ಲಿ ನೀತಿ ನಿಯಮಗಳಿರೋದು, ಈ ದೇಶದಲ್ಲಿ ಉದ್ಯಮಗಳು ಕೂಡ ಲಾಭಾಸಕ್ತಿಯಿಂದ ಉದ್ಯಮವನ್ನು ನಡೆಸಬಹುದು. ಆದರೆ ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ತರದಂತೆ ಮತ್ತು ಸಾರ್ವಜನಿಕ ಹಿತಾಸಕ್ತಿಗೆ ಪೂರಕವಾಗಿ ಲಾಭಾಸಕ್ತಿ ಇದ್ದೇ ಇರ್ತದೆ. ಆದರೆ ಆ ಲಾಭಾಸಕ್ತಿ ದೇಶದ ಮತ್ತು ಸಮುದಾಯಗಳ ಹಿತಾಸಕ್ತಿಯನ್ನು ಸಂಪೂರ್ಣ ಕಡೆಗಣಿಸದ ರೀತಿ ಕಾನೂನುಗಳಿದ್ದವು. ಆದರೆ ಅವೆಲ್ಲವನ್ನು ಯಾವ ಪ್ರಮಾಣದ ದೇಶದ ಹಿತಾಸಕ್ತಿಯನ್ನು ಕೂಡ ಅಂಬಾನಿಯ ಹಿತಾಸಕ್ತಿಗೆ ಅಡವಿಟ್ಟು ಕಳೆದ ಹತ್ತು ವರ್ಷದಲ್ಲಿ ನೀವು ಮಾಡಿರುವಂತಹ ಆಬಾ ಅದಾನಿಯವರ ಉದ್ಧಾರ ಏನಿದೆ ಅದು ಕೆಲವು ಉದಾಹರಣೆಗಳ ಮೂಲಕ ಈ ಜನರ ಮುಂದೆ ಇಟ್ಟು ಈ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಕೇಳಬೇಕಾಗಿದೆ. ಮೊದಲನೇದಾಗಿ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅದಕ್ಕೆ ಮುಂಚೆಯಿಂದಲೂ ನಡ್ಕೊಂಡು ಬಂತು, ಒಂದು ನಾಲ್ಕೈದು ಉದಾಹರಣೆಗಳನ್ನ ಈ ದೇಶದ ಜನತೆಯ ಮುಂದೆ ಇಡೋದಾದ್ರೆ ತಮಗೆಲ್ಲವೂ ಕೂಡ ಜ್ಞಾಪಕ ಇರುತ್ತೆ. ಆದರೆ ಸಾರ್ವತ್ರಿಕ ನೆನಪು ಅನ್ನುವಂಥದ್ದು ಬಹಳ ತಾತ್ಕಾಲಿಕ, ಶಾಶ್ವತ ಅಲ್ಲ. ಆದ್ರಿಂದ ಮತ್ತೆ ದಿನನಿತ್ಯ ಸಾವಿರಾರು ಘಟನೆಗಳು ನಡೆದೋಗುತ್ತೆ, ಆದ್ರಿಂದ ನಮಗದ್ರ ಬಗ್ಗೆ ನೆನಪಿರೋದಿಲ್ಲ. ಆರು ಏರ್ಪೋರ್ಟ್ಗಳ ಖಾಸಗೀಕರಣ ಆಯಿತು, ಅದರ ಅದರ ಬಗ್ಗೆ ತಮಗೆ ನೆನಪಿರ್ಬೋದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ. ಇನ್ಫ್ಯಾಕ್ಟ್ ತುಂಬ ಲಾಭದಾಯಕವಾದಂಥ ಏರ್ಪೋರ್ಟ್ಗಳು ಖಾಸಗೀಕರಣ ಆದವು. ಆ ಖಾಸಗೀಕರಣ ಆಗಬೇಕಾದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಮತ್ತು ಸರ್ಕಾರ ಇಟ್ಟುಕೊಂಡಂಥ ನಿಯಮಗಳೇನಪ್ಪ ಅಂತಂದ್ರೆ, ಯಾರಿಗೆ ಏರ್ಪೋರ್ಟ್ಗಳನ್ನು ನಡೆಸುವುದರಲ್ಲಿ ಅನುಭವ ಇದೆ ಆ ಅನುಭವಸ್ಥರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಅನುಭವ ಇಲ್ಲದವರು ನಷ್ಟವನ್ನ ಮಾಡ್ತಾರೆ, ಬರೀ ವಿಮಾನ ಖಾಸಗೀಕರಣ ಮಾಡಿದ್ರೆ ಮಾತ್ರ ಅಲ್ಲ, ಜನರಿಗೂ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಕೆಲವು ನಿಯಮಾವಳಿಗಳಿತ್ತು. ಆದರೆ ಆವರೆಗೆ ಯಾವುದೇ ಏರ್ಪೋರ್ಟ್ಗಳನ್ನು ನಡೆಸಿದಂಥ ಯಾವುದೇ ಅನುಭವವಿಲ್ಲದಂಥ ಅದಾನಿ ಗ್ರೂಪ್ ಆಫ್ ಕಂಪನೀಸ್ಗೆ ಆರು ಏರ್ಪೋರ್ಟ್ಗಳನ್ನು ಇಡಿಯಾಗಿ ನಡೆಸುವುದಕ್ಕೆ ಅವಕಾಶ ಮಾಡಿಕೊಟ್ರು. ಇನ್ಫ್ಯಾಕ್ಟ್ ಇದೇ ಏರ್ಪೋರ್ಟ್ ಅಥಾರಿ ಅಥಾರಿಟಿ ಮತ್ತು ಸರ್ಕಾರ ಮಾಡಿರುವ ಮತ್ತೊಂದು ಕಾನೂನು ಏನಪ್ಪಾ ಅಂತಂದ್ರೆ, ಏಕಕಾಲದಲ್ಲಿ ಎರಡು ಏರ್ಪೋರ್ಟ್ಗಳಿಗಿಂತ ಹೆಚ್ಚಿನ ಏರ್ಪೋರ್ಟ್ ನಿರ್ವಹಣೆಯನ್ನ ಖಾಸಗೀಕರಣ ಮಾಡಬಾರ್ದು. ಮೊದಲನೇದಾಗಿ ಖಾಸಗೀಕರಣನೇ ಏಕ ಯಾಕೆ ಮಾಡಬೇಕು ಅನ್ನುವ ಪ್ರಶ್ನೆ. ಎರಡನೇದು, ಮಾಡಬೇಕಾದ್ರೂ ಕೂಡ ಕನಿಷ್ಠ ಪಕ್ಷ ಒಟ್ಟಾರೆ ಸರ್ವನಾಶವಾಗದಂತೆ ತಡೆಯಬೇಕು ಅಂತಂದ್ರೆ ಎರಡಕ್ಕಿಂತ ಹೆಚ್ಚು ಏರ್ಪೋರ್ಟ್ಗಳು ಖಾಸಗೀಕರಣ ಆಗಬಾರ್ದು ಅಂತಿತ್ತು. ಆದರೆ ಆರು ಏರ್ಪೋರ್ಟ್ಗಳು ಬಹುಶಃ ಭಾರತದ ಖಾಸಗೀಕರಣದ ಇತಿಹಾಸದಲ್ಲಿ ಅದಾನಿಯವರನ್ನ ಬಿಟ್ಟರೆ ಯಾರಿಗೂ ಈ ಪ್ರಮಾಣದಲ್ಲಿ ಲಾಭ ಉಂಟಾಗಿಲ್ಲ. ಅಷ್ಟು ಮಾತ್ರ ಅಲ್ಲ, ಇದರಲ್ಲಿ ಅನುಸರಿಸಿದಂಥ ನೀತಿಗಳೇನು ತಮ್ಮಲ್ಲಿ ಕೆಲವರಿಗೆ ನೆನಪಿರ್ಬೋದು, ಕೆಲವರು ಮರ್ತಿರ್ಬೋದು. ಮುಂಬೈ ಮತ್ತು ಬೆಂಗಳೂರು ಏರ್ಪೋರ್ಟ್ಗಳನ್ನು ಅದಾನಿಯವರು ಬರುವುದಕ್ಕೆ ಮುಂಚೆ ನಡೆಸ್ತಿದ್ದಿದ್ದು ಜಿ ವಿ ಕೆ ಎನ್ನುವಂತಹ company, G V K Reddy ಎನ್ನುವ ಸಿಕಂದ್ರಾಬಾದ್ ಮೂಲದ ಕಂಪನಿ. ಅದು ಅದಾನಿಯವರು ಕಾಲಿಟ್ಟ ಸಂದರ್ಭದಲ್ಲಿ ಸ್ವಲ್ಪ ಹಣಕಾಸು ಮುಗ್ಗಟ್ಟಿನಲ್ಲೂ ತುತ್ತಾಗಿತ್ತು. ಬಾಂಬೆಯ ಏರ್ಪೋರ್ಟ್ನ ಜಿ ವಿ ಕೆ ರೆಡ್ಡಿ ಅವರುಗಳು ನಡೆಸ್ತಾ ಇದ್ದಾಗ ಈ ದೇಶದಲ್ಲಿ ಏರ್ಪೋರ್ಟ್ಗಳ ನಿರ್ವಹಣೆಯಲ್ಲಿ ಪ್ರತಿಷ್ಠೆ ಮತ್ತು ಲಾಭದ ಪ್ರಮಾಣ ಜಾಸ್ತಿ ಆಗಬೇಕು ಅಂದ್ರೆ ಮುಂಬೈ ಏರ್ಪೋರ್ಟ್ ಬೇಕು. ಮುಂಬೈ ಏರ್ಪೋರ್ಟ್ನ ಈಗಾಗಲೇ ಜಿ ವಿ ಕೆ ಕಂಪನಿ ನಡೆಸ್ತಾ ಇದೆ. ಅವರನ್ನ ಅವರಾಗವರೇ ಅದರಿಂದ ಹಿಂದೆ ಸರಿಯುವ ರೀತಿ ಮಾಡಿದಂಥ ಆರ್ಥಿಕ ವ್ಯೂಹತಂತ್ರಗಳು ಒಂದು ಕಡೆ ಆದರೆ, ಸರ್ಕಾರ ಏಕಕಾಲದಲ್ಲಿ ಸಿ ಬಿ ಐ ಮತ್ತು ಇ ಡಿ ದಾಳಿಗಳನ್ನ ಜಿ ವಿ ಕೆ ಕಂಪನಿಗಳ ಮೇಲೆ ನಡೆಸಿ ಜಿ ವಿ ಕೆ ಕಂಪನಿಯೇ ತಾನೇ ಸ್ವಇಚ್ಛೆಯಿಂದ ಆ ಮುಂಬೈ ಏರ್ಪೋರ್ಟ್ನ ನಿಯಂತ್ರಣವನ್ನ ಅದಾನಿಯವರಿಗೆ ಕೊಡುವ ರೀತಿ ಮಾಡಿದ್ದನ್ನ ಈ ದೇಶದ ಜನತೆ ಯಾರೂ ಮರ್ತಿಲ್ಲ.
ಯಾಕೆ ಒಂದು ಕಂಪನಿಯ ಬಗ್ಗೆ ಒಂದು ವ್ಯಾಮೋಹ ಬರಬೇಕು? ಈ ದೇಶದ ಪ್ರಧಾನಿಯಾದ ನಂತರ ತಮಗೆ ಇರಬೇಕಾದಂಥ ಏಕೈಕ ಕಾಳಜಿ ಇಂಥ ಒಂದು ಉದ್ಯಮಿಗಳ ಇದರಲ್ಲೂ ಕೂಡ ಸ್ಪರ್ಧಾತ್ಮಕತೆ ಇರಬೇಕು. ಸ್ಪರ್ಧಾತ್ಮಕತೆ ಯಾಕಿರಬೇಕು? ರಾಷ್ಟ್ರಕ್ಕೆ ಮತ್ತು ಜನರಿಗೆ ಮತ್ತು ಆ ವ್ಯವಹಾರಕ್ಕೆ ಅನುಕೂಲವಾಗುವಂತಿರಬೇಕು. ಒಬ್ಬರ ಲಾಭದ ಉದ್ದೇಶ ಇರಬಾರ್ದು. ಅದು ನಿಮ್ಮ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀ ಏನು ಸ್ವೀಕರಿಸ್ತೀರಿ ಅದರ ತಾತ್ಪರ್ಯ. ಆದರೆ ಉದ್ದಕ್ಕೂ ಅದಾನಿಯವರ ಹಿತಾಸಕ್ತಿಯೇ ನಿಮ್ಮ ಪ್ರಮಾಣವಚನ ಮತ್ತು ನಿಮ್ಮ ಸಂವಿಧಾನ ಎರಡೂ ಆಗಿ ಕೂತಿದೆ. ಅದೇ ರೀತಿ ಈ ದೇಶದಲ್ಲಿ ಬಂದರುಗಳು ಇದ್ದಾವೆ. ಐದು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ಇಪ್ಪತ್ತೆರಡು ಕಿಲೋಮೀಟರ್ಗಳಷ್ಟು ನಮ್ಮ ದೇಶದ ಕರಾವಳಿ ವಿಸ್ತೀರ್ಣವಿದೆ. ಈ ಐದು ಸಾವಿರದ ನಾನ್ನೂರ ಇಪ್ಪತ್ತೆರಡು ಉದ್ದಕ್ಕೂ ಕೂಡ ಹಲವಾರು ಬಂದರುಗಳಿವೆ, ಚಿಕ್ಕ ದೊಡ್ಡ ಹಲವಾರು ಬಂದರುಗಳು. ಅಪಾರ ಪ್ರಮಾಣದ ಸರಕುಗಳು ಇವತ್ತು ನಮ್ಮ ದೇಶದ ಈ ರೇವುಗಳ ಮೂಲಕ, ಈ ಕಡಲ ತಡಿಯ ಮೂಲಕ ಹಾದು ಹೋಗ್ತವೆ. ಹೀಗಾಗಿ ಇಷ್ಟು ಪ್ರಮಾಣದ, ಅದು ಹಲವಾರು ಲಕ್ಷ ಕೋಟಿ ಟನ್ನಷ್ಟು ಸರಕುಗಳ ನಿರ್ವಹಣೆ ಮಾಡುವಂಥದ್ದು ಲಾಭದಾಯಕವೂ ಹೌದು, ಏಕಕಾಲದಲ್ಲಿ ಭಾರತದ ಆರ್ಥಿಕತೆಗೆ ಮತ್ತು ಭಾರತದ ಸೆಕ್ಯೂರಿಟಿ, ಭದ್ರತೆಗೂ ಕೂಡ ಸಂಬಂಧಪಟ್ಟಂಥ ವಿಷಯ. ಆದರೆ ಇದನ್ನೂ ಕೂಡ ಖಾಸಗೀಕರಣ ಮಾಡುವಂಥ ನೀತಿ ತಾವು ಮೊದಲು ಕಾಂಗ್ರೆಸ್ ಶುರು ಮಾಡ್ತು, ತಾವು ಅಧಿಕಾರಕ್ಕೆ ಬಂದ ಮೇಲೆ ಅದಕ್ಕೆ ಎಂಥ ವೇಗ ಕೊಟ್ರಿ ಮತ್ತು ಅದನ್ನೆಲ್ಲ ಯಾರ ಪಾಲು ಮಾಡಿದ್ರಿ ಅಂತಂದ್ರೆ, ಇವತ್ತು ಐದು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕಿಲೋಮೀಟರ್ ದೂರದ ಕರಾವಳಿ ತೀರದುದ್ದಕ್ಕೂ ಪ್ರತಿ ಐನೂರು ಕಿಲೋಮೀಟರ್ಗೆ ಒಂದು ಬಂದರು ಅದಾನಿಯವರ ಒಡೆತನದಲ್ಲಿದೆ. ಇನ್ಫ್ಯಾಕ್ಟ್ ಈ ವಿಷಯದ ಬಗ್ಗೆ ದೇಶದ ತುಂಬಾ ಪ್ರತಿಷ್ಠಿತವಾದಂಥ ಪತ್ರಿಕೆ ಆಗಿರೋ ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ಕೂಲಂಕುಷವಾದಂಥ ತನಿಖಾ ವರದಿಯನ್ನ ಮಾಡ್ತು. ಅದರ ಒಂದು ಸಣ್ಣ ತುಣುಕು ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಇವತ್ತು ಅದು ಹೇಳುತ್ತೆ, on an average an Adani port every five hundred kilometre of coast line this handles twenty four percent of all cargo and government share dips. At least two officials and a formal regulator flag concerns over market concentration in last ten years. ಒಟ್ಟಾರೆ ಈ ದೇಶದ ಸರಕು ನಿರ್ವಹಣೆಯ ಶೇಕಡಾ ಇಪ್ಪತ್ನಾಲ್ಕರಷ್ಟು ಭಾಗವನ್ನು ಸಂಪೂರ್ಣವಾಗಿ ಅದಾನಿಯವರೇ ನಿಯಂತ್ರಿಸ್ತಾರೆ. ಹಾಗೂ ಕಳೆದ ಹತ್ತು ವರ್ಷದಲ್ಲಿ ಈ ಬಂದರು ನಿರ್ವಹಣೆಯಲ್ಲಿ ಆಗಿರುವಂತಹ ಈ ಪ್ರಮಾಣದ ಕೇಂದ್ರೀಕರಣ ಹಲವಾರು ಬಗೆಯ ಪ್ರಶ್ನೆಗಳಿಗೆ ಮತ್ತು ಆತಂಕಕ್ಕೆ ಈ ದೇಶವನ್ನ ದೂಡಿದೆ ಅಂತ ಅಂದ್ಬಿಟ್ಟು ಹೇಳ್ತಿರೋರು ಯಾರಪ್ಪ ಅಂತಂದ್ರೆ ಇಂತಹ ಒಂದು ಖಾಸಗೀಕರಣದ ನಿಯಂತ್ರಣದ ಪ್ರಮುಖರಲ್ಲಿ ಒಬ್ಬರು. ಬಂದರುಗಳು, ಏರ್ಪೋರ್ಟ್ಗಳ ಖಾಸಗೀಕರಣ ಅಷ್ಟು ಮಾತ್ರ ಅಲ್ದಿರ ತಮ್ಮ ಜ್ಞಾಪಕ ಇರ್ಬೋದು, ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಭಾರತದ controller and auditor general C A G, ಅದೊಂದು ಸಾಂವಿಧಾನಿಕ ಸಂಸ್ಥೆ, ಸಾರ್ವಜನಿಕ ಹಣಕಾಸನ್ನ ಸಾರ್ವಜನಿಕ ಹಿತಾಸಕ್ತಿಗೆ ಪೂರಕವಾಗಿ ಸರ್ಕಾರಗಳು ವ್ಯಯಿಸ್ತಾ ಇದಾವ ಇಲ್ವಾ ಮತ್ತು ಅದನ್ನ ಬೇಜವಾಬ್ದಾರಿಯಿಂದಲೋ ಅಥವಾ ಅದನ್ನ ಅಪವ್ಯಯ ಮಾಡ್ತಾ ಭಾರತದ ಒಟ್ಟಾರೆ ಜನರ ಸಾರ್ವತ್ರಿಕ ಸಾರ್ವಜನಿಕ ಹಣಕಾಸಿನ ವ್ಯವ ವ್ಯವಹಾರಕ್ಕೆ ಕಳಂಕ ತರ್ತಿದ್ದಾರೋ ಅನ್ನೋದ್ರ ಬಗ್ಗೆ ಅದು ಪ್ರತಿ ವರ್ಷ ತನ್ನ ವರದಿಗಳನ್ನು ಕೊಡುತ್ತೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಆಗಿದ್ದಂತಹ ವಿವೇಕ್ ರೈ ಅವರು ಕೊಟ್ಟಂತಹ ಹಲವಾರು ವರದಿಗಳಲ್ಲಿ ಅತ್ಯಂತ ಪ್ರಮುಖವಾಗಿ ಹೊರಗೆ ಬಂದಂಥ ಸಂಗತಿ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಒಟ್ಟಾರೆ ಈ ದೇಶದ ಸಂಪತ್ತನ್ನ ಖಾಸಗೀಕರಣ ಮಾಡುವಂತಹ ವ್ಯವಹಾರದಲ್ಲಿ ಅತ್ಯಂತ ಕಡಿಮೆ ದರಗೆ ಖಾಸಗೀಕರಣವನ್ನ ಮಾಡಿ ಅಥವಾ ಕೆಲವು ಖಾಸಗಿ ಕಂಪನಿಗಳಿಗೆ ಲಾಭ ಬರುವಂತೆ ಖಾಸಗೀಕರಣ ಮಾಡಿ ದೇಶದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿಯಷ್ಟು ನಷ್ಟ ಮಾಡಿದವೆ. ಆ ಥರ ದೊಡ್ಡ ಭ್ರಷ್ಟಾಚಾರಕ್ಕೆ ಕಾರಣವಾಗಿದ್ದಾರೆ. ಈ ವರದಿಯನ್ನ ಇಟ್ಟುಕೊಂಡೆ ಎರಡ್ ಸಾವಿರದ ಹನ್ನೆರಡರಿಂದ ನಿರಂತರವಾಗಿ ಕಾಂಗ್ರೆಸ್ಸಿನ ಮೇಲೆ, ಅದರ ಭ್ರಷ್ಟಾಚಾರದ ಮೇಲೆ ಬಹುದೊಡ್ಡ ದಾಳಿಯನ್ನ ಈ ದೇಶದ ಎಲ್ಲ ಸಾತ್ವಿಕ ಜನರು, ಈ ದೇಶದಲ್ಲಿ ಭ್ರಷ್ಟಾಚಾರ ಹೋಗ್ಬೇಕಂತ ಜನರು ಮತ್ತು ಅದನ್ನ ಬಳಸಿಕೊಂಡು ಬಿಜೆಪಿ ಪಕ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಮೇಲೆ ದಾಳಿ ಮಾಡ್ತು. ಅದು ಸರಿಯಾಗಿತ್ತು ಆ ದಾಳಿ. ಆದರೆ ಅದರಲ್ಲಿ ಅತ್ಯಂತ ಪ್ರಮುಖವಾದದ್ದು ಯಾವುದು? ಕೋಲ್ಗೇಟ್ ಅಂತ ಕರಿತಿದ್ದಂಥ ಕಲ್ಲಿದ್ದಲ ಗಣಿಯ ಖಾಸಗೀಕರಣದ, ಕಲ್ಲಿದ್ದಲ ಗಣಿಯ ಕಾಂಟ್ರಾಕ್ಟ್ಗಳಲ್ಲಿ ನಡೆದಂಥ ಹಗರಣ. ಸಿ ಎ ಜಿ ಕೊಟ್ಟಂಥ ವರದಿ ಪ್ರಕಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾವ ಪ್ರಮಾಣದಲ್ಲಿ ನೀವು ಖಾಸಗೀಕರಣ ಮಾಡ್ಬೇಕಾದ್ರೆ ಅಥವಾ ಯಾರಿಗಾದ್ರೂ ಕಾಂಟ್ರಾಕ್ಟ್ನ ಕೊಡಬೇಕಾದ್ರೆ ಏನು ಶುಲ್ಕವನ್ನ ನೀವು ನಿಗದಿ ಮಾಡಬೇಕು, ಅದರಲ್ಲಿ ನೀವು ತೋರಿಸಿರುವ ಸಡಿಲತೆಯಿಂದ ಕಾರಣಕ್ಕಾಗಿ ಮುಂದಿನ ಮೂವತ್ತು ವರ್ಷಗಳಲ್ಲಿ, ಆಗಾಗಿದೆ ಅಂತಲ್ಲ ಸಿ ಎ ಜಿ ಹೇಳಿದ್ದು, ಮುಂದಿನ ಮೂವತ್ತು ವರ್ಷಗಳಲ್ಲಿ ಯಾರು ಕಾಂಟ್ರಾಕ್ಟ್ ಪಡ್ಕೊಂಡ್ರು ಅವ್ರಿಗೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಯಷ್ಟು ಅನುಚಿತವಾದಂಥ ಲಾಭ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಈ ದೇಶಕ್ಕೆ ನಷ್ಟ ಆಗುತ್ತೆ. ಇದೇ ಮುಂದುವರೆದಿದ್ರೆ ಆಗ್ಬಿಟ್ಟಿದೆ ಅಂತಲ್ಲ, ಅದು ತಪ್ಪೆ. ಆ ಥರ ದೇಶದ ಬೊಕ್ಕಸಕ್ಕೆ ಏನು ನಷ್ಟ ಮಾಡುವ ರೀತಿಯಲ್ಲಿ ಕಾಂಟ್ರಾಕ್ಟ್ ಕೊಡುವುದು ತಪ್ಪೆ. ಅದಕ್ಕೆ ಕೇಂದ್ರ ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪಿಗೆ ದಂಡವನ್ನು ತೆತ್ತಿತು, ಸರ್ಕಾರವನ್ನ ಕಳ್ಕೊಳ್ತು. ಆದರೆ ತಾವು ಅಧಿಕಾರಕ್ಕೆ ಬಂದ್ರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರ್ತಿದ್ದಂಗೆನೆ ಎರಡ್ ಸಾವಿರದ ಹದಿನೈದರಲ್ಲಿ ಕಲ್ಲಿದ್ದಲು ಗಣಿಯನ್ನ ಈ ರೀತಿ ಕಾಂಟ್ರಾಕ್ಟ್ಗಳು ಕೊಡ್ಬೇಕಾದ್ರೆ ಒಂದು ಸ್ಪೆಷಲ್ ಪ್ರಾವಿಷನ್ ಮಾಡಿದ್ರಿ. ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಸುಪ್ರೀಂ ಕೋರ್ಟು ಏನು ಎರಡ್ ಸಾವಿರದಿಂದ ಎರಡ್ ಸಾವಿರದ ಹನ್ನೆರಡರವರೆಗಡೆ ಸುಮಾರು ಒಂದು ಇನ್ನೂರ ನಲವತ್ತು ಕೋಲ್ ಬ್ಲಾಕ್ಗಳ ಕಾಂಟ್ರಾಕ್ಟನ್ನ ಕೊಟ್ಟಿದ್ರು, ಗಣಿಯನ್ನ ಗಣಿನಲ್ಲಿ ಕಲ್ಲಿದ್ದಲನ್ನ ಉತ್ಪಾದನೆ ಮಾಡಿ ಮಾರ್ಕೊಳ್ಳುವುದಕ್ಕೆ. ಅದನ್ನ ರದ್ದು ಮಾಡ್ತು ಹೆಚ್ಚು ಕಡಿಮೆ. ಮತ್ತು ಯಾವ್ಯಾವ ಸರ್ಕಾರಿ ಸಂಸ್ಥೆಗಳು ಈ ರೀತಿ ಹಳೆಯ ಒಪ್ಪಂದದ ಮೇರೆಗೆ ಖಾಸಗಿ ಸಂಸ್ಥೆಗಳ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾವೆ, ಅವೆಲ್ಲವೂ ರದ್ದಾಗಬೇಕಂತನೂ ಕೂಡ ಆದೇಶ ಕೊಡ್ತು. ಎರಡ್ ಸಾವಿರದ ಹದಿನೈದರಲ್ಲಿ ತಾವೊಂದು ವಿಶೇಷ ಕಾಯ್ದೆಯನ್ನು ಮಾಡಿದ್ರಿ. ಎಲ್ಲ ಕಾಂಟ್ರಾಕ್ಟ್ಗಳು ರದ್ದಾದವು. ಆದರೆ ತಮ್ಮ ಬಿಜೆಪಿ ಸರ್ಕಾರದ ಆಳ್ವಿಕೆಯಲ್ಲಿದ್ದಂಥ ಸರ್ಕಾರ ಅದಾನಿಯ ಜೊತೆ ಮಾಡಿಕೊಂಡಂತ ಕಾಂಟ್ರಾಕ್ಟ್ ಮಾತ್ರ ರದ್ದಾಗಲಿಲ್ಲ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾದಂಥ ಆದೇಶವನ್ನು ಕೊಟ್ಟಿದ್ರು ಕೂಡ ಬಹಿರಂಗವಾಗಿ ಅದರ ಉಲ್ಲಂಘನೆ ಆಯಿತು ಮತ್ತು ಆ ಕಾಂಟ್ರಾಕ್ಟ್ ಮುಂದುವರಿತು. ಆ ಕಾಂಟ್ರಾಕ್ಟ್ ಏನು? ರಾಜಸ್ಥಾನದ ವಿದ್ಯುತ್ ಉತ್ಪಾದನಾ ಸಂಸ್ಥೆಗಳಿಗೆ, ವಿದ್ಯುತ್ ಉತ್ಪಾದನಾ ಸಂಸ್ಥೆನಲ್ಲೇ ಎಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಅದು ಖಾಸಗೀಕರಣ ಆಗಿದೆ, ಎಪ್ಪತ್ನಾಲ್ಕು ಪರ್ಸೆಂಟು ಅದಾನಿ ಒಡೆತನ ಇದೆ. ಅದಕ್ಕೆ ಛತ್ತೀಸ್ಗಢಲ್ಲಿ ಇದೇ ಅದಾನಿ ಕಂಪನಿ ಏನು ಕಲ್ಲಿದ್ದಲನ್ನ ಉತ್ಪಾದನೆ ಮಾಡುತ್ತೆ, ಅದನ್ನ ಹಳೆಯ ದರದಲ್ಲೇ, ಅಂದ್ರೆ ಅದಾನಿಗೆ ಅನುಕೂಲವಾಗುವ ದರದಲ್ಲೇ ಕೊಂಡುಕೊಳ್ಳುವ ಒಪ್ಪಂದ ಏನಾಗಿತ್ತು, ಆ ಒಪ್ಪಂದ ರದ್ದಾಗಲೇ ಇಲ್ಲ ತಮ್ಮ ಅವಧಿನಲ್ಲೂ ಕೂಡ. ಉಳಿದದೆಲ್ಲವೂ ರದ್ದಾಯ್ತು. ಇದರಿಂದ ಒಂದು ಅಂದಾಜಿನ ಪ್ರಕಾರ, ಕ್ಯಾರವಾನ್ ಅನ್ನುವಂತಹ ಪತ್ರಿಕೆ ತನಿಖಾ ಪತ್ರಿಕೋದ್ಯಮ ಮಾಡಿ ತಂದಿರುವಂತಹ ಸಂಗತಿಯ ಪ್ರಕಾರ, ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಅದಾನಿ ಕಂಪನಿಗೆ ಈ ರೀತಿ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸಿ ತಮ್ಮ ಸರ್ಕಾರ ಕೊಟ್ಟಿರುವ ವಿಶೇಷ ಅವಕಾಶಗಳಿಂದ ಏನಿಲ್ಲ ಅಂದ್ರೂ ಕೂಡ ಏಳು ಸಾವಿರ ಕೋಟಿ ರೂಪಾಯಿಯಷ್ಟು ಅಧಿಕ ಲಾಭವಾಗ್ತದೆ. ಅರ್ಥಾತ್ ಈ ದೇಶದ ಜನರಿಗೆ ಅಷ್ಟು ನಷ್ಟವಾಗ್ತದೆ ಒಂದು ಕಂಪನಿಗೆ ಮಾಡಿರುವ ಲಾಭ. ಅಷ್ಟು ಮಾತ್ರ ಅಲ್ದಿರ ಯಾವ್ಯಾವ ಬಗೆನಲ್ಲಿ ತಾವು ಅದಾನಿಯವರಿಗೆ ಈ ಒಂದು ಕ್ಷೇತ್ರದಲ್ಲಿ ಲಾಭ ಮಾಡ್ಕೊಳ್ಳೋದಕ್ಕೆ ಮುಂದಾದ್ರಿ ಅಂದ್ರೆ, ತಮ್ಮ ಪರದೆಯ ಮೇಲೆ ಯಾವ ರೀತಿ ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಅದಾನಿಯವರು ಆಸ್ಟ್ರೇಲಿಯಾದಲ್ಲಿ ಏನೊಂದು ಕಲ್ಲಿದ್ದಲು ಗಣಿಯನ್ನ ಇಟ್ಕೊಂಡಿದ್ದಾರೆ, ಅಲ್ಲಿ ಆಸ್ಟ್ರೇಲಿಯಾದಲ್ಲಿರುವ ಅದಾನಿ ಕಲ್ಲಿದ್ದಲು ಗಣಿಗಳ ವಿರುದ್ಧ ದೊಡ್ಡ ಹೋರಾಟವೂ ನಡೀತಾ ಇದೆ. ಅಲ್ಲಿ ಆಸ್ಟ್ರೇಲಿಯಾ ಜನ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಅವರು ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡಬೇಕು, ಭಾರತ ಅದನ್ನು ಇಂಪೋರ್ಟ್ ಮಾಡ್ಕೊಳ್ಬೇಕು. ಈ ಕಲ್ಲಿದ್ದಲು ರಫ್ತು ಏನ್ ಮಾಡುತ್ತೆ ಆಸ್ಟ್ರೇಲಿಯಾದಿಂದ ಅದಾನಿ ಕಂಪನಿ, ಅದನ್ನ ಅಧಿಕ ಲಾಭ ಅಧಿಕ ದರವನ್ನು ತೆತ್ತು ಭಾರತದ ಸಾರ್ವಜನಿಕ ಕಂಪನಿಗಳು ಕೊಂಡುಕೊಳ್ಳೇಬೇಕು ಅನ್ನುವಂತಹ ತಾಕೀತನ್ನು ತಾವು ಮಾಡಿದ್ರಿ. ಉದಾಹರಣೆಗೆ ತಮ್ಮ ಪರದೆಯ ಮೇಲಿರುವಂತಹ ವರದಿಯನ್ನು ನೀವು ನೋಡೋದು, ಬಿಸ್ನೆಸ್ ಸ್ಟ್ಯಾಂಡರ್ಡ್ ಅನ್ನುವಂತಹ ಪತ್ರಿಕೆ ಮಾಡಿದಂಥ ವರದಿ ಇದು. ಯಾರೋ ಹಾದಿ ಬೀದಿನಲ್ಲಿ ಹೋಗುವಂಥವ್ರು ಅಥವಾ ಮೋದಿ ವಿರೋಧಿಗಳು, ಅದಾನಿ ವಿರೋಧಿಗಳು ಮಾಡ್ತಿರುವಂತಹ ಆಪಾದನೆ ಅಲ್ಲ. ಉದಾಹರಣೆಗೆ ಅದು ಹೇಳುತ್ತೆ, ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಮೂರಕ್ಕೆ ಅದಾನಿ ಗ್ರೂಪ್ ಆಸ್ಟ್ರೇಲಿಯಾದ ಕೋಲ್ಮೈನಿಂದ ತನ್ನ ಕಲ್ಲಿದ್ದಲುಗಳನ್ನು ಅಲ್ಲಿಂದ ರಫ್ತು ಮಾಡುವುದಕ್ಕೆ ಪ್ರಾರಂಭಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಮೇಗೆ, ಅಂದ್ರೆ ಆರು ತಿಂಗಳಲ್ಲಿ ಇದ್ದಕ್ಕಿದ್ದಾಗೆ ತಮ್ಮ ಸರ್ಕಾರ, ಮೋದಿಯವರ ಸರ್ಕಾರ, ಆಸ್ಟ್ರೇಲಿಯಾದಿಂದ ಅಥವಾ ಬೇರೆ ದೇಶಗಳಿಂದ ಕಲ್ಲಿದ್ದಲುಗಳನ್ನು ಆಮದು ಮಾಡ್ಕೊಂಡ್ರೆ ಏನು ಡ್ಯೂಟಿ ಆಗ್ತಾ ಇದ್ರಿ ಶುಲ್ಕ, ಅದನ್ನ ಎರಡೂವರೆ ಪರ್ಸೆಂಟಿಂದ ಶೂನ್ಯ ಮಾಡಿದ್ರಿ. ಅದರ ಲಾಭ ಯಾರಿಗಾಗುತ್ತೆ? ಎರಡೂವರೆ ಪರ್ಸೆಂಟ್ ಅಷ್ಟು ಶುಲ್ಕ ಕೊಡುವಷ್ಟು ಉಳಿತಾಯ ಯಾರಿಗಾಗುತ್ತೆ? ಪ್ರಧಾನವಾಗಿ ಅದನ್ನ ನೆಕ್ಸ್ಟ್ ಇದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲೇನೆ ನಿಮ್ಮ ಸರ್ಕಾರವೇ ಒಂದು ಆದೇಶ ಮಾಡುತ್ತೆ, government ask Coal India to be ready to import twelve million tons twelve million tons of coal. ಎಲ್ಲಿಂದ? ಬಹುಮಾಡಿ ಆಸ್ಟ್ರೇಲಿಯಾದಿಂದ.
ಎರಡೂವರೆ ಪರ್ಸೆಂಟಷ್ಟು ಇಂಪೋರ್ಟ್ ಡ್ಯೂಟಿ ಕಮ್ಮಿ ಮಾಡ್ತೀರಿ, ಹಾಗೂ ಕೋಲ್ ಇಂಡಿಯಾಗೆ ಕಡ್ಡಾಯವಾಗಿ ಆಸ್ಟ್ರೇಲಿಯಾದಿಂದ, ಅದರಲ್ಲೂ ವಿಶೇಷವಾಗಿ ಅದಾನಿಯವರಿಂದ ಆಮದು ಮಾಡ್ಕೊಳ್ಳೇಬೇಕು ಅಂತ ಹೇಳ್ತೀರಿ. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ನಾಲ್ಕಕ್ಕೇನೆ N T P C, National Thermal Power Corporation ಅಂತಂದ್ರೆ ಕಲ್ಲಿದ್ದಲನ್ನ ಆಧರಿಸಿ ವಿದ್ಯುತ್ ಉತ್ಪಾದನೆ ಮಾಡುವಂತಹ company, awards coal import tenders worth rupees eight thousand three hundred eight crores to Adani Enterprises. ಇವೆಲ್ಲವೂ ಕಾನೂನು ಬಾಹಿರವಾಗಿ ಮಾಡಿರುವಂಥದ್ದು. ಇದಕ್ಕೆ ಟೆಂಡರ್ಗಳಿಲ್ಲ, ಇದಕ್ಕೆ ಅಗತ್ಯವಿದೆಯಾ ಇಲ್ಲ, ಗುಣಮಟ್ಟಗಳ ಪರಿಶೀಲನೆ ಇಲ್ಲ. ಏಕಾಏಕಿ ಒಂದು ವರ್ಷದಲ್ಲಿ ಆಸ್ಟ್ರೇಲಿಯಾದಲ್ಲಿ ಅದಾನಿಯವರ ಕಲ್ಲಿದ್ದಲುಗಳಿಗೆ ಭಾರತ ಮಾರುಕಟ್ಟೆ ಕೊಡುವುದಕ್ಕೆ ಎಂಟು ಸಾವಿರದ ಮುನ್ನೂರ ಎಂಟು ಕೋಟಿ ರೂಪಾಯಿಯಷ್ಟು ಕಡ್ಡಾಯವಾಗಿ ಅವರಿಂದ ಖರೀದಿ ಮಾಡಬೇಕು ಅಂತ ಮಾಡಲಾಯಿತು. ಇದನ್ನ ಅದಾನಿಯಿಂದ ಅದಾನಿಯವರಿಗೆ, ಅದಾನಿಯವರಿಗೋಸ್ಕರವೇ ಇರುವ ಮೋದಿ ಸರ್ಕಾರ ಅಂತ ಹೇಳಿದೆ ಮತ್ತೆ ನನ್ನ ಹೇಳೋದಕ್ಕೆ ಸಾಧ್ಯ? ಆಗ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ಯೋಜನೆ ಮುಂದುವರೆದಿದ್ರೆ ಮುಂದಿನ ಮೂವತ್ತು ವರ್ಷಗಳಿಗೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಯಷ್ಟು ನಷ್ಟ ಆಗ್ತಿದ್ದಿದ್ದು ಅಂತ ಒಂದು ಅಂದಾಜು. ಆದ್ರೆ ತಾವು ಅಂದಾಜಲ್ಲ, ಇಡೀ ದೇಶದ ಬೊಕ್ಕಸವನ್ನೇ ಅದಾನಿಯವರಿಗೆ ಬಿಟ್ಕೊಟ್ಬಿಟ್ರಿ. ಕಾಂಗ್ರೆಸ್ ತಪ್ಪು ಮಾಡ್ತು, ಹಗರಣಗಳನ್ನ ಮಾಡ್ತು, ಅವ್ರ ತಪ್ಪಿಗೆ ಶಿಕ್ಷೆ ಆಯಿತು. ತಮ್ಮ ತಪ್ಪಿಗೆ ಯಾವ ಶಿಕ್ಷೆ? ಎಷ್ಟರ ಮಟ್ಟಿಗೆ ಅನ್ನದ್ರೋಹದ ನೀತಿಗಳನ್ನು ಕೂಡ ತಾವು ಅನುಸರಿಸಿದ್ರಿ ಅಂದ್ರೆ, ಉದಾಹರಣೆಗೆ ಕೃಷಿನಲ್ಲಿ ಆದಾಯ ದ್ವಿಗುಣವನ್ನ ಮಾಡುವುದಕ್ಕೆ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತೇಳಿ ಕೃಷಿನ ಸಂಪೂರ್ಣವಾಗಿ ಅಗ್ರಿ ಬಿಸ್ನೆಸ್ ಮಾಡುವಂತಹ ಒಂದು ಹೊಸ ಯೋಜನೆಗಳನ್ನ ತಂದ್ರೆ, ಮೂರು ಕೃಷಿ ನೀತಿಗಳ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಮಾತಾಡಿದ್ವಿ. ಅದರಲ್ಲಿ ಮಾತಾಡದೇ ಇರುವಂತಹ ಬಹುಮುಖ್ಯವಾದಂಥ ವಿಷಯ ಏನಪ್ಪಾ ಅಂದ್ರೆ, ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಅಂದ್ರೆ ರೈತರು ಉತ್ಪಾದನೆ ಮಾಡುವಂತಹ ಕೃಷಿ ಸರಕುಗಳನ್ನ ಖರೀದಿಯನ್ನ ಮಾಡುವುದಕ್ಕೆ ಇದ್ದಂತಹ ನಿಯಂತ್ರಣ ನಿಯಮಗಳನ್ನ ಸಂಪೂರ್ಣವಾಗಿ ಸಡಲೀಕರಿಸಿ, ಯಾವುದೇ ಒಂದು ಖಾಸಗಿ ಕಂಪನಿ ಎಷ್ಟು ಬೇಕಾದರೂ ರೈತರ ಹತ್ರ ಖರೀದಿಸಿ ಅದನ್ನ ತನ್ನ ಉಗ್ರಾಣದಲ್ಲಿ ಸಂಗ್ರಹಿಸಿಟ್ಟುಕೊಂಡು ಅದನ್ನ ಬ ಸರ್ಕಾರಕ್ಕೂ ಮತ್ತೆ ರೈತರಿಗೂ ಮಾರಬಹುದು ಅಂತೇಳಿ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಬಂದದ್ದೇ ತಮಗೆ ಜ್ಞಾಪಕ ಇರಬೇಕು ವೀಕ್ಷಕರಿಗೆ. ಕಾಳಸಂತೆಕೋರರು ಅನಧಿಕೃತವಾಗಿ ಆಹಾರ ಸರಕುಗಳನ್ನ ಕೂಡಿಟ್ಟುಕೊಂಡು ಕೃತಕವಾಗಿ ಬೆಲೆ ಏರಿಕೆಯನ್ನ ಮಾಡಿ ಅದರಿಂದ ಲಾಭ ಮಾಡುವಂತಹ ಕಾಳೆ ಸಂತಕ್ಕೋ ಸಂತೆಕೋರ ವರ್ತಕರು ಯಾರಿದ್ದಾರೆ ಅವರ ಲಾಭದ ಲಾಭಕೋರತನವನ್ನ ನಿಗ್ರಹಿಸುವುದಕ್ಕಾಗಿ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಅಂತ ಬಂತು. ಯಾವ ಕಾರಣಕ್ಕೂ ಇಷ್ಟಕ್ಕಿಂತ ಜಾಸ್ತಿ ಉಗ್ರಾಣದಲ್ಲಿ ದಾಸ್ತಾನು ಇರೋಂಗಿಲ್ಲ, ಕೆಲವು ಸತಿ ಅದನ್ನು ಎಕ್ಸ್ಪೋರ್ಟ್ ಮಾಡೋಂಗಿಲ್ಲ ಇತ್ಯಾದಿ. ದಾಸ್ತಾನಿನ ಮೇಲೆ ನಿಯಂತ್ರಣ ಯಾಕಪ್ಪ ಅಂತಂದ್ರೆ ಅದನ್ನ ವಿನಾಕಾರಣ ದಾಸ್ತಾನು ಮಾಡಿ ಗ್ರಾಹಕರಿಗೂ ರೈತರಿಗೂ ಅನ್ಯಾಯ ಮಾಡಬಹುದು ಮಾಡಬಾರ್ದು ಅನ್ನೋದು ಇದರಿದ್ದಂಥ ಉದ್ದೇಶ. ಅದನ್ನು ಸಂಪೂರ್ಣವಾಗಿ ನಿರಾಕರಿಸಿ ಅದನ್ನು ತೆಗೆದಾಕಿ ಯಾವ ಖಾಸಗಿಯವರು ಎಷ್ಟು ಬೇಕಾದರೂ ಖರೀದಿ ಮಾಡ್ಬೋದು ಅಂತ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಇದರಲ್ಲಿ ತುಂಬಾ ಮುಖ್ಯವಾದಂಥ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ನಿಮಗೆ ಗೊತ್ತು ಎಂ ಎಸ್ ಪಿಯಿಂದ ನಾವು ಭಾರತ ಸರ್ಕಾರ ರೈತರಿಂದ ಖರೀದಿ ಮಾಡಿ ಅದನ್ನ ತನ್ನ ಉಗ್ರಾಣಗಳಲ್ಲಿ ಪಡಿತರ ವ್ಯವಸ್ಥೆಯ ಮೂಲಕ ಜನರಿಗೆ ಹಂಚಕ್ಕೋಸ್ಕರ ಸುಮಾರು ನೂರರಿಂದ ನೂರಿಪ್ಪತ್ತು ಲಕ್ಷ ಟನ್ನಷ್ಟು ಆಹಾರ ಧಾನ್ಯಗಳನ್ನ ಯಾವುದೇ ಹೊತ್ತಿನಲ್ಲೂ ಕೂಡ ತನ್ನ ಉಗ್ರಾಣಗಳಲ್ಲಿ ದಾಸ್ತಾನು ಮಾಡಿರ್ತದೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಈ ದಾಸ್ತಾನಿನ ಜವಾಬ್ದಾರಿಯನ್ನು ಹೊತ್ತಿದೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಎರಡ್ ಸಾವಿರದ ಆರರಿಂದಲೂ ಕಾಂಗ್ರೆಸ್ ಕಾಲದಿಂದಲೂ ಕೂಡ ಈ ಒಂದು ದಾಸ್ತಾನು ಮಾಡಿ ಉಗ್ರಾಣವನ್ನು ಕಟ್ಟಿಕೊಳ್ಳುವಂತಹ ಒಂದು ವಿಷಯವನ್ನ ಖಾಸಗೀಕರಣ ಮಾಡುವುದಕ್ಕೆ ಹೊರಟಿತ್ತು. ಕಾಂಗ್ರೆಸ್ಸೇ ಅದಕ್ಕೆ ಅನುಮತಿ ಕೊಡ್ತು, ನಿಯಮಗಳನ್ನು ಕೂಡ ಸಡಿಲ ಮಾಡ್ತು. ಎರಡ್ ಸಾವಿರದ ಹದಿನಾಲ್ಕರ ನಂತರ ಈ ತರ ಖಾಸಗಿ ಉಗ್ರಾಣವನ್ನ ಕಟ್ಟಿಕೊಳ್ಳುವುದರಲ್ಲಿ ಇರುವಂತಹ ಬಿಸ್ನೆಸ್ಸು ಅದಾನಿ ಲಾಜಿಸ್ಟಿಕ್ಸ್ ಅಂತ ಅಂದ್ಬಿಟ್ಟು ಅವರೊಂದು ಹೊಸ ಕಂಪನಿಯನ್ನೇ ಮಾಡಿ ದೊಡ್ಡದಾಗಿ ಕಟ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೀತಿ ಆಯೋಗದಲ್ಲಿ ವಿಶೇಷವಾಗಿ ಈಗಾಗಲೇ ನಾವು ಮಾತಾಡಿರೋ ಹಾಗೆ ಅಗ್ರಿ ಬಿಸ್ನೆಸ್ ಮಾಡಲ್ಲ ಬಂದು ಎಲ್ಲಾ ಕಡೆ ಖಾಸಗಿನವ್ರಿಗೆ ಅನುಕೂಲ, ದಾಸ್ತಾನಿನಲ್ಲೂ ಕೂಡ ಖಾಸಗಿಯವರಿಗೆ ಅವಕಾಶ ಸಿಗುತ್ತೆ ಅಂತ ಗೊತ್ತಾಗಿದ ತಕ್ಷಣ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸುಮಾರು ಎಂಟುನೂರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಹನ್ನೆರಡು ಲಕ್ಷ ಟನ್ನಿಗೂ ಹೆಚ್ಚು ದಾಸ್ತಾನು ಮಾಡುವಂತಹ ಸಾಮರ್ಥ್ಯ ಇರುವ ಉಗ್ರಾಣಗಳನ್ನ ಅದಾನಿಯವರು ನಿರ್ಮಿಸ್ಕೊಳ್ತಾರೆ. ಮತ್ತು ಅದಾನಿ, ಇದು ತುಂಬಾ ಮುಖ್ಯವಾದಂತಹ ವಿಷಯ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಪ್ರತಿ ಕ್ವಿಂಟಾಲಿಗೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದಾನಿಯ ಉಗ್ರಾಣದ ಜೊತೆ ಒಪ್ಪಂದ ಮಾಡ್ಕೊಂಡು ನಮ್ಮ ಉಗ್ರಾಣದಲ್ಲಿ ಅವರಲ್ಲಿ ಸಿಕ್ಕಾಪಟ್ಟೆ ಉಗ್ರಾಣದಲ್ಲಿ ಅವಕಾಶಗಳಿದೆ, ದಾಸ್ತಾನು ಮಾಡ್ಬೋದು. ಆದರೆ ಸರ್ಕಾರದ ಆದೇಶದ ಮೇರೆಗೆ ಅವಕಾಶಗಳಿದ್ದರೂ ಕೂಡ ಅದಾನಿಯ ಉಗ್ರಾಣದಲ್ಲಿ ನಾವು ಅದನ್ನ ದಾಸ್ತಾನು ಇಡ್ತೀವಿ, ನಮ್ಮ ಸರ್ಕಾರಿ ಸರಕನ್ನ ನೀವು ಆ ದಾಸ್ತಾನು ಮಾಡಿದ್ರೆ ನಿಮಗೆ ವರ್ಷಕ್ಕೆ ಒಂದು ಕ್ವಿಂಟಾಲಿಗೆ ನೂರರಿಂದ ಇನ್ನೂರು ರೂಪಾಯಿ ಮತ್ತು ಪ್ರತಿ ವರ್ಷ ಅದು ಹಣದುಬ್ಬರದಂತೆ ಏರಿಕೆ ಆಗುವಂಥದ್ದು. ಈ ರೀತಿ ಲಾಭವನ್ನು ಮಾಡ್ಕೊಂಡ್ರು. ಇದನ್ನ ಅದಾನಿ ಲಾಜಿಸ್ಟಿಕ್ಸ್ ತನ್ನ ವಾರ್ಷಿಕ ವರದಿನಲ್ಲೇ ಹೇಳೋದೇನಪ್ಪಾ ಅಂತಂದ್ರೆ, ಅದಾನಿ ಲಾಜಿಸ್ಟಿಕ್ಸ್ ಏನಕ್ಕಾಗಿ ಲಾಭ ಮಾಡ್ತಿದೆ ಅಂದ್ರೆ, ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಜೊತೆ ನಮಗೆ ಆಗಿರುವ ಒಪ್ಪಂದದ ಪ್ರಕಾರ ನಾವು ಅವರ ದಾಸ್ತಾನನ್ನ ಇಟ್ಕೊಳ್ತೀವಿ, ನಮಗೆ ಇದರಲ್ಲಿ ಏನಿಲ್ಲ ಅಂತಂದ್ರು ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಲಾಭ ಇದೆ ಅಂತ ಅವರ ವಾರ್ಷಿಕ ವಹಿವಾಟಿನ ಎಸ್ ಸಿ ಬಿ ಐಗೆ ಅವರೇನು ಮಂಡಿಸ್ಬೇಕು ಅದರಲ್ಲಿ ಮಂಡನೆ ಮಾಡ್ತಾರೆ. ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ರದ್ದು ಆಗೇ ಬಿಡುತ್ತೆ, ರದ್ದಾಗಬೇಕು ಅನ್ನೋ ಒತ್ತಡ ಬಂದದ್ದು ಕೂಡ ಈಗಾಗಲೇ ಅವರೇನು ಕಟ್ಕೊಂಡಿದ್ರು ಈ ಎಲ್ಲ ಉಗ್ರಾಣಗಳು. ಆ ಕಾರಣಕ್ಕಾಗಿ ಮೋದಿಯವರು ಒಂದೂವರೆ ವರ್ಷಗಳ ಕಾಲ ರೈತರ ಹೋರಾಟ ನಡೆದರೂ ಕೂಡ ಯಾತಕ್ಕೆ ಪಟ್ಟು ಬಿಡದೆ ಈ ಜ ನೀತಿಯನ್ನ ಜಾರಿ ಮಾಡೋದಕ್ಕೆ ಪ್ರಯತ್ನಿಸಿದ್ರು ಅಂತಂದ್ರೆ, ಈಗಾಗಲೇ ಅದಾನಿಯವರ ಜೊತೆ ಈ ಒಪ್ಪಂದ ಆಗಿ ಹೋಗಿತ್ತು. ತೀರಾ ಇತ್ತೀಚಿನ ದಿನಗಳು ನಿಮಗೆ ಗೊತ್ತೇ ಇದೆ, ಸ್ಟಾಕ್ ಮಾರ್ಕೆಟಲ್ಲಿ ಕೃತಕವಾಗಿ ಅದಾನಿಯವರ ಷೇರುಗಳ ಮೌಲ್ಯ ಏರ್ತಾ ಹೋಯಿತು. ಅದಕ್ಕೆ ಬೇರೆ ಯಾವುದೋ ಬೇನಾಮಿ ಶೆಲ್ ಕಂಪನಿಗಳಿಂದ ಅದಾನಿಯವರ ಕುಟುಂಬದ ಸದಸ್ಯರೇ ಬೇರೆ ರೂಪದಲ್ಲಿ ಹಣ ಹೂಡಿಕೆ ಮಾಡಿ ಕೃತಕವಾಗಿ ಬೆಲೆ ಏರಿಕೆ ಮಾಡಿದ್ರು. ಕೃತಕವಾಗಿ ಬೆಲೆ ಏರಿಕೆ ಮಾಡಿದಾಗ ಒಟ್ಟಾರೆ ಅದಾನಿಯವರ ಸಂಪತ್ತಿನ ಬೆಲೆಯು ನೋಷನಲ್ಲಿ ಏರಿಕೆ ಆಯಿತು. ಏರಿಕೆಯಾದ ಶೇರ್ಗಳನ್ನ ಅವರು ಎಲ್ಲ ಕಡೆ ಅದನ್ನ ಅಡ ಅಡ್ವಾ ಅಡ ಇಟ್ಟು ಕೋಟ್ಯಾಂತರ ರೂಪಾಯಿ ದೇಶ ವಿದೇಶಗಳಲ್ಲಿ ಬ್ಯಾಂಕ್ಗಳಿಂದ ಇನ್ಫ್ಲೇಟೆಡ್ ಪ್ರೈಸ್ಗೆ ಅವರು ಬಂಡವಾಳ ಕ್ರೋಢೀಕರಿಸೋದಕ್ಕೆ ಪ್ರಾರಂಭಿಸಿದ್ರು. ಇದೆಲ್ಲದಕ್ಕೂ ಕಾರಣವಾದದ್ದು ಈ ರೀತಿ ಸ್ಟಾಕ್ ಮಾರ್ಕೆಟ್ ಹಗರಣ. ಇದರ ಬಗ್ಗೆ ನಾವು ಡೀಟೇಲ್ ಎಪಿಸೋಡ್ಗಳು ಮಾಡಿದ್ದೀವಿ. ಈ ರೀತಿ ಮಾಡುವುದು ತಪ್ಪು, ಕೃತಕವಾಗಿ ಬೆಲೆ ಏರಿಸುವುದು ತಪ್ಪು, ಶೆಲ್ ಕಂಪನಿಗಳು ಹಣ ಹೂಡಿಕೆ ಮಾಡುವುದು ತಪ್ಪು. ಅದರಲ್ಲೂ ಯಾರು ಪ್ರಮೋಟರ್ ಇದ್ದಾರೆ ಅವರ ಕುಟುಂಬಸ್ಥರೇ ಅದರಲ್ಲಿ ಬೇನಾಮಿಗಳಲ್ಲಿ ಹಣ ಹೂ ಬೇನಾಮಿ ಹೆಸರಲ್ಲಿ ಹಣ ಹೂಡುವುದು ತಪ್ಪು. ಇವೆಲ್ಲವೂ ಕಾಯ್ದೆಗಳು. ಹೀಗಾಗಿನೇ ಯಾವುದಾದರೂ ಕಂಪನಿ ಸ್ಟಾಕ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ರೆ ಅದರ ಅಂತಿಮ ಫಲಾನುಭವಿ ಯಾರು ಅನ್ನುವುದರ ವಿವರಗಳನ್ನ ಎಸ್ ಬಿ ಐ ಎದುರುಗಡೆ ಮಂಡಿಸಬೇಕು ಅಂತ ಎರಡ್ ಸಾವಿರದ ಹದಿನೆಂಟರ ತನಕ ಕಾಯ್ದೆ ಇತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಕಾಯ್ದೆಯನ್ನೇ ಬದಲು ಮಾಡಿ ಅಂತಿಮ ಫಲಾನುಭವಿ ಬಗ್ಗೆ ಏನು ತಿಳಿಸ್ಬೇಕಾಗಿಲ್ಲ ಅಂತ ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದಲೇ ಅದಾನಿಯವರ ಸ್ಟಾಕಿನ ಬೆಲೆ, ಶೇರಿನ ಬೆಲೆ ಹೆಚ್ಚಾಗ್ತಾ ಹೋಯಿತು. ಯಾಕಂದ್ರೆ ಅಂತಿಮ ಫಲಾನುಭವಿ ಗೊತ್ತಿಲ್ಲದ ಶೆಲ್ ಕಂಪನಿಗಳು ಹೂಡಿಕೆ ಮಾಡುವುದಕ್ಕೆ ಶುರು ಮಾಡಿದ್ವು. ಹೀಗಾಗಿ ಕೋರ್ಟು, ಸುಪ್ರೀಂ ಕೋರ್ಟು ಕೂಡ ಹಿಂಡನ್ಬರ್ಗ್ ವರದಿ ಬಂದಾದ ಮೇಲೆ ಎಸ್ ಬಿ ಐ ಇದರ ಬಗ್ಗೆ ಸರಿಯಾದ ನಿಯಂತ್ರಣವನ್ನ ಹೊಂದಿದೆಯಾ ಅನ್ನೋದ್ರ ಬಗ್ಗೆ ಒಂದು ಸಮಿತಿಯನ್ನ ನೇಮಕ ಮಾಡಿದಾಗ ಎಸ್ ಬಿ ಐ ಹೇಳಿದೇನಪ್ಪ ಅಂದ್ರೆ ನಾವೇನ್ ಮಾಡೋಕ್ಕಾಗದೆ, ಕಾನೂನು ಬದಲಾಗ್ಬಿಟ್ಟಿದೆ, ಹೀಗಾಗಿ ಅಂತಿಮ ಫಲಾನುಭವಿಯನ್ನ ನಾವು ಹುಡುಕ್ಲಿಲ್ಲ ಅಂದ್ರೆ ಅದು ನಮ್ ತಪ್ಪಲ್ಲ, ಯಾಕಂದ್ರೆ ಈ ಕಾನೂನೇ ಹಂಗಿಲ್ಲ ಅಂತ. ಅಂದ್ರೆ ತಾವು ಅಧಿಕಾರಕ್ಕೆ ಬಂದಾದ ಮೇಲೆ ಕಾಂಗ್ರೆಸ್ ಕಾಲದಲ್ಲಿ ಕನಿಷ್ಠ ಪಕ್ಷ ಯಾವುದು ಶಾಸನಾತ್ಮಕವಾಗಿ ಅಪರಾಧ ಆಗ್ತಿತ್ತೋ ಅದನ್ನು ಶಾಸನಬದ್ಧ ವ್ಯವಹಾರ ಮಾಡಿಬಿಟ್ರಿ. ಅದಾನಿಯವರ ಅನುಕೂಲಕ್ಕಾಗಿ ಕೋಲ್ಗೇಟ್ ವಿಚಾರಗಳಲ್ಲಿ ಎಲ್ಲವನ್ನೂ ಕೂಡ ಸಡಿಲಿಸಿದ್ರಿ. ಬಂದರುಗಳು, ಏರ್ಪೋರ್ಟ್ಗಳ ಖರೀದಿ ವಿಷಯದಲ್ಲಿ ಟೆಂಡರ್ಗಳ ನಾರ್ಮ್ಸ್ಗಳನ್ನೇ ಬದಲಾಯಿಸಿದ್ರಿ. ಷೇರು ಮಾರುಕಟ್ಟೆಗಳ ವಿಚಾರದಲ್ಲಿ ಶಾಸನಗಳನ್ನೇ ಬದಲಾಯಿಸಿದ್ರಿ. ಹೀಗಾಗಿ ಇವತ್ತು ನಮ್ಮ ದೇಶದಲ್ಲಿ ಕೋವಿಡ್ ಬಂದಾಗಲೂ ಕೂಡ, ನಮ್ಮ ದೇಶದಲ್ಲಿ ಕೋವಿಡ್ ಬಂದಾಗ ಆರು ಕೋಟಿಯಷ್ಟು ಮಧ್ಯಮ ವರ್ಗದ ಜನ ಬಡತನ ರೇಖೆಗಿಂತ ಕೆಳಗೆ ದೂಡಲ್ಪಟ್ರು. ಕೋಟ್ಯಾಂತರ ಜನ ಕೋವಿಡ್ ಸಂತ್ರಸ್ತರು ಬಡವರಾದರು. ಇವತ್ತು ಕೂಡ ಚೇತರಿಸ್ಕೊಂಡಿಲ್ಲ. ಆದರೆ ಕೋವಿಡ್ ಕಾಲದಲ್ಲೂ ಕೂಡ ಅದಾನಿ ಅಂಬಾನಿಗಳು ತಮ್ಮ ಈ ಮಹಾನ್ ಬೆಂಬಲದ ಕಾರಣಕ್ಕಾಗಿ ಗಂಟೆಗೆ ತೊಂಬತ್ತು ಕೋಟಿ ರೂಪಾಯಿ ಲಾಭ ಮಾಡೋದಕ್ಕೆ ಶುರುವಾಯಿತು. ಆದ್ದರಿಂದ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿರುವ ತಾವು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಎಲೆಕ್ಟ್ರಲ್ ಬಾಂಡ್ ಇತ್ಯಾದಿ ವಿಷಯಗಳು ಇದ್ರ ಜೊತೆ ನೇರವಾಗಿ ಸಂಬಂಧಪಟ್ಟಿದೆ.
ಸೆಂಟರ್ ಫಾರ್ ಮೀಡಿಯಾ ಸ್ಟಡೀಸ್ ಮಾಡಿರುವಂತಹ ಅಧ್ಯಯನದ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆಗೆ ತಾವು ವೆಚ್ಚ ಮಾಡಿ ಬಿಜೆಪಿ ಪಕ್ಷ ಒಂದು ವೆಚ್ಚ ಮಾಡಿರೋದು ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ. ಜಗತ್ತಿನ ಯಾವೊಂದು ಪಕ್ಷವೂ, ಅಮೆರಿಕಾದ ಟ್ರಂಪ್ ಪಕ್ಷವೂ ಕೂಡ ಒಂದು ಚುನಾವಣೆಗೆ ಅಷ್ಟು ಹಣವನ್ನು ವ್ಯಯ ಮಾಡಿಲ್ಲ. ಈ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸಹಜವಾಗಿ ಯಾರು ಕೊಟ್ಟಿರ್ತಾರೆ? ಎಲೆಕ್ಟ್ರಲ್ ಬಾಂಡ್ ವಿಷಯದ ಬಗ್ಗೆ ಹೊರಬರಬೇಕಾಗಿರೋ ವಿಷಯವನ್ನ ತಾವು ಮುಚ್ಚಿಡ್ತಿರೋ ವಿಷಯ ಅದೇನೆ. ನಾನು ನಿನಗಾದರೆ ನೀ ನನಗೆ, ನೀವು ಅವ್ರಿಗೆ ಸಹಾಯ ಮಾಡ್ತೀರಿ, ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಕ್ವಿಡ್ ಪ್ರೋ ಕೋ ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಪದೇ ಪದೇ ಮತ್ತು ಪೆಟಿಷನರ್ಸ್ ಪದೇ ಪದೇ ಎಲೆಕ್ಟ್ರಲ್ ಬಾಂಡ್ ವಿಷಯದಲ್ಲಿ ವಾದ ಮಾಡಿದ್ದದೇನೆ. ಉಪಕಾರಕ್ಕೆ ಪ್ರತ್ಯುಪಕಾರ, ಇವೆಲ್ಲವನ್ನೂ ಬಿಟ್ಕೊಡ್ತೀರಿ, ಅವ್ರು ನೀವು ಚುನಾವಣೆಯಲ್ಲಿ ಗೆಲ್ಲೋಂಗ್ ಮಾಡ್ತಾರೆ. ಹೀಗಾಗಿ ಈ ದೇಶದ ಪ್ರಜಾತಂತ್ರವೇ, ಡೆಮಾಕ್ರಸಿಯೇ ಕಾರ್ಪೊರೇಟೋಕ್ರಸಿ ಆಗೋಗಿದೆ. ಈ ದೇಶದ ಪ್ರಜಾತಂತ್ರ ಆದಾನಿಗೆ ಅಡವಿಟ್ಟಂತಾಗಿದೆ ಅಲ್ಲವೇ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್? ದಯವಿಟ್ಟು ಉತ್ತರಿಸಿ. ನಮಸ್ಕಾರ.